Hello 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 hello.
ಅಂಬುರುಹಗಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬರಗೊಂಡು ಭಕ್ತಿಗಳು ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದು ಅಂಬುಜಾಸನವಾಣಿಯರ ಪಾದಾಂಬುಜಕ್ಕೆ ಪೊಡಮುಡುದು ವರ್ಣಿಪಿರಿ ಕಥಾಮೃತವ. ಭೂಮಿ ಪರಾಕ್ರಮ ಕಂಠೀರವ ಇರುವಂತಹ ಸ್ಥಳ
ಏಕೇಕ ಸರ್ವಾಧಿಕಾರಿ ಯಾರು ಅಂತ ಕೇಳಿದ್ದೀರಿ?
ಅಶ್ವಪತಿ ಎಂದು ಕೇಳಿದ್ದೇವೆ.
ನಾವೇ ಸರಿ.
ಹೊರಟು ಬಂದ ಕಾರ್ಯ
ಆ ವಿಚಾರವಾಗಿ ಆಲಿಸಬೇಕು.
ಬೆಂಗದೇರ ಬಂಗಾರ ಕಿರಣಗಳ ಮೂಡಣದ ಆ ಆ ಆ ಬೆಂಗದೀರ ಬಂಗಾರ ಕಿರಣಗಳ ಮೂಡಣದ ರಂಗಮಂಚದಿ ಚೆಲ್ಲುತ್ತಿರಲು ತುಂಗಬಲ ರಶ್ವಪತಿಗೆ ಕೈದೊಳೋ ನಗದೆ, ತುಂಗಬಲ ರಶ್ವಪತಿಗೆ ಕೈದೊಳೋ ನಗದೆ, ಕಂಗೊಳಿಸಲು ದೋಷದೊಳು. ಓ ಓ ಓ.
ಜಗಚ್ಚಕ್ಷು ಎನಿಸಿಕೊಂಡಂತಹ ಬೆಂಗದಿರ ತನ್ನದಾದಂತಹ ಬಂಗಾರ ವರ್ಣದ ಕಿರಣಗಳನ್ನು ಮೂಡಣ ದಿಕ್ಕಿನಿಂದ ಆರಂಭಿಸಿ ಬಾನಂಗಳ ಎನ್ನುವಂತಹ ರಂಗಮಂಚಕ್ಕೆ ಚೆಲ್ಲುತ್ತಾ ಇದ್ದಾನೆ ಎನ್ನುವಲ್ಲಿಗೆ ಪ್ರಪಂಚಕ್ಕೆ ಬೆಳಕಾಯಿತು ಎನ್ನುವುದೇ ಅರ್ಥ. ತುಂಗ ಬಲಾನ್ವಿತನೆನಿಸಿಕೊಂಡ ಕೇಕೆಯದ ಅಧಿಕಾರಿಯಾದಂತಹ ಅಶ್ವಪತಿ ದೇವೇಂದ್ರನಿಗಿಂತಲೂ ಮಿಗಿಲಾದ ಐಶ್ವರ್ಯದಿಂದ ಮೆರೆಯುತ್ತಾ ಇದ್ದಾನೆ ಎನ್ನುವ ಹಾಗೆ ನಮ್ಮವರು ಹೇಳುವಂತಹ ಮಾತುಗಳನ್ನು ಕೇಳುವಾಗ ಮನಸ್ಸಿಗೆ ಅಮಿತಾನಂದವಾಗುತ್ತಾ ಇದೆ. ಆದರೆ ಆಲೋಚನೆ ಮಾಡುವುದು ಅದನ್ನಲ್ಲ.
ಮತ್ತೆ?
ಬದುಕಬೇಕಾದಂತಹ ಬದುಕನ್ನು ಬದುಕುವ ರೀತಿಯಲ್ಲಿ ಬದುಕಿದೆವು ಅಂತಾದ್ರೆ ಅದಕ್ಕೆ ಬದುಕು ಎನ್ನುವ ಹಾಗೆ ಹೇಳ್ತಾರೆ. ಬದುಕು ಹಿತವಾಗಿರಬೇಕು, ಬದುಕು ಮಿತವಾಗಿರಬೇಕು, ಎಲ್ಲಕ್ಕಿಂತಲೂ ಮಿಗಿಲಾಗಿ ಬದುಕು ಬದುಕಾಗಿರಬೇಕು. ಇಲ್ಲದಿದ್ರೆ ಬದುಕು ಎನ್ನುವುದು ನಾಟಕೀಯತೆ ಎನ್ನಿಸಲ್ಪಡ್ತದೆ. ಎಲ್ಲೋ ಸ್ವಲ್ಪ ನನ್ನ ಬದುಕು ನಾಟಕೀಯತೆ ಅನ್ನಿಸಲ್ಪಟ್ಟಿತೋ ಎನ್ನುವ ಹಾಗೆ ನನಗನ್ನಿಸ್ತಾ ಉಂಟು. ಯಾಕೆ ಅಂತ ಹೇಳಿದ್ರೆ, ಯಾವನೇ ಒಬ್ಬ ಪುರುಷನಾದವ ಜೀವನದಲ್ಲಿ ಬಯಸುವುದು ಹೇಗೆ? ತನಿಗೊಬ್ಬಳು ಅನುರೂಪಳಾದ ಅನುಕೂಲಳಾದ ಭಾರ್ಯೆ ದೊರಕಬೇಕು ಎನ್ನುವ ಹಾಗೆ. ನಾನು ಕೂಡ ಹಾಗೆ ಕನಸುಗಳನ್ನು ಕಟ್ಟಿಕೊಂಡಿದ್ದೆ. ಹಾಗಂತ ಮದುವೆ ಎನ್ನುವಂತಹ ಸಂಭ್ರಮವೂ ನಡೆಯಿತು. ಬಂದಂತಹ ಹೆಣ್ಣು ಏನು ಅಯೋಗ್ಯ ಅಲ್ಲ, ಯೋಗ್ಯತಾವಂತಳೆ, ಸತ್ಕುಲ ಪ್ರಸೂತೆ ಹೌದು, ಮಂದಾಕಿನಿ ನಾಮಕಳು, ಸುಂದರವಾದಂತಹ ರೂಪ. ಆದರೆ ಏನು ಮಾಡೋಣ, ನನಗೂ ಅವಳಿಗೂ ಸ್ವಭಾವತ ಅಜಗಜ. ನಾನು ಅನಾರೋಗ್ಯದಿಂದ ಕೆಮ್ಮಿದ್ರು ತನ್ನನ್ನು ಅಣಕಿಸುವುದಕ್ಕೆ ಕೆಮ್ಮಿದ್ದು ಎನ್ನುವ ಹಾಗೆ ಭಾವಿಸುವಂತಹ ಸ್ವಭಾವದವಳವಳು. ಅವಳ ಜೊತೆಯಲ್ಲಿ ಇಷ್ಟು ವರ್ಷ ಸಂಸಾರ ಮಾಡಿದ್ದೇನಲ್ಲ, ನಡೆಸಿದ್ದೇನಲ್ಲ, ಅದೇ ಒಂದು ನನ್ನ ಜೀವನದಲ್ಲಿ ಸಾರ್ಥಕತೆ.
ಸರಿ.
ಮತ್ತೆ ಹೇಳಬಹುದು ನಾವು, ನನ್ನ ಹೆಂಡತಿ ಸರಿಯಿಲ್ಲ, ನನ್ನ ಮಕ್ಕಳು ಸರಿಯಿಲ್ಲ ಅಂತ. ಬ್ರಹ್ಮದೇವರು ನಮ್ಮ ಹಣೆಯಲ್ಲಿ ಇಷ್ಟೇ ಬರೆದಿದ್ರೆ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಾದರೂ ಸಾಧ್ಯ ಉಂಟಾ?
ಆದ್ರೆ ದೇವರು ಕೊಡುವುದರಲ್ಲಿ ಒಂದು ವಿಭಾಗದಲ್ಲಿ ಕಡಿಮೆ ಮಾಡಿದ್ರು ಮತ್ತೊಂದು ವಿಭಾಗದಲ್ಲಿ ಯಥೇಚ್ಛವಾಗಿ ಕೊಡ್ತಾನೆ ಎನ್ನುವುದಕ್ಕೆ ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ಪಶು ಪಕ್ಷಿಗಳ ಭಾಷೆ ಎನ್ನುವುದು ನನಗೆ ಅರ್ಥವಾಗುತ್ತದೆ. ಎಷ್ಟೆಷ್ಟೋ ವರ್ಷಗಳು ಸಾಧನೆಯನ್ನು ಮಾಡಿ ತಪಸ್ಸನ್ನಾಚರಿಸಿದಂತಹ ಕ್ರಾಂತದರ್ಶಿಗಳಿಗೂ ಲಭಿಸದಂತಹ ಒಂದು ಯೋಗ್ಯತೆ ಒಬ್ಬ ಕ್ಷಾತ್ರಿಯನಾದಂತಹ ನನಗೆ ಲಭಿಸಿದೆ ಅಂತಾದ್ರೆ ಇದು ದೈವಾನುಗ್ರಹ ಅಲ್ಲದೆ ಮತ್ತೇನು? ಆದ್ರೆ ಒಬ್ಬ ಅರಸನಾದವ ಪೂರ್ಣನಾಗುವುದು ಯಾವಾಗ? ತನ್ನದಾದಂತಹ ಕುಟುಂಬ ವೃಕ್ಷ ಬೆಳೆದಾಗ. ಮದುವೆಯಾಗಿ ಬಹಳಷ್ಟು ವರ್ಷಗಳ ಕಾಲ ಮಕ್ಕಳ ಮೋರೆಯನ್ನು ಕಾಣುವ ಭಾಗ್ಯ ನನಗೆ ಒದಗಲಿಲ್ಲ. ಮೃಗಯ ವಿಹಾರಕ್ಕೆ ಎನ್ನುವ ಹಾಗೆ ಕಾನನವನ್ನು ಸೇರಿದ್ದೆ. ಕಾನನ ಮಧ್ಯದಲ್ಲಿ ಮಗುವೊಂದರ ಆರ್ತನಾದ ಕೇಳಿಸಿತು. ಹತ್ತಿರ ಹೋಗಿ ನೋಡಿದೆ ಅಂತಾದ್ರೆ ನವಜಾತ ಶಿಶು, ಇರುವೆಗಳು ಮುತ್ತಿಕೊಂಡಿದ್ದವು. ಆ ಮಗುವನ್ನು ಕರೆತಂದು ಪಾಲಿಸಿದೆ, ಪೋಷಿಸಿದೆ, ಒಂದು ಹೆಸರನ್ನಿರಿಸಿದೆ, ಮಂಥರ ಎನ್ನುವ ಹಾಗೆ. ಈಗ ನನ್ನ ಪಾಲಿತ ಪುತ್ರಿಯಾಗಿದ್ದಾಳೆ. ಆ ಮಗುವಿನ ಕಾಲ್ಗುಣ ನನ್ನ ಮನೆಗೆ ಒಳ್ಳಿತಾಯ್ತೋ ಎಂಬಂತೆ ನನ್ನ ಹೆಂಡತಿಯು ಎರಡು ಮಕ್ಕಳಿಗೆ ತಾಯಿಯಾದಳು. ಮಗನಿಗೆ ಯುಧಜಿತ್ತು ಎನ್ನುವ ಹಾಗೆ, ಮಗಳಿಗೆ ಕೈಕೆ ಎನ್ನುವ ಹಾಗೆ ನಾಮಧೇಯವನ್ನಿರಿಸಿ ಸಕಲ ಶಸ್ತ್ರ ಶಾಸ್ತ್ರ ವಿದ್ಯೆ ಪಾರಂಗತರನ್ನಾಗಿ ಮಾಡಿ ಈಗ ನನ್ನ ಎದೆ ಎತ್ತರಕ್ಕೆ ಬೆಳೆದು ನಿಂತಿದ್ದಾರೆ. ಒಬ್ಬ ಅಪ್ಪನಾಗಿ ನನಗೆ ಇದಕ್ಕಿಂತ ಹೆಚ್ಚಿನದ್ದೇನು ಬೇಕು ಹೇಳಿ? ಮಗನಾದವನಿಗೆ ಇಲ್ಲಿ ಅಧಿಕಾರವನ್ನು ವಹಿಸಿಕೊಟ್ಟಲ್ಲಿಗೆ, ಮಗಳಾದವಳ ಮದುವೆಯನ್ನು ಮಾಡಿ ನನ್ನ ಕನ್ಯಾ ಸೆರೆಯನ್ನು ನಾ ಬಿಡಿಸಿಕೊಂಡಲ್ಲಿಗೆ ನಾ ಜೀವನ್ಮುಕ್ತಿ ಅಂತ ಭಾವಿಸಿದ್ದೇನೆ. ಓಲಗವನ್ನು ಸೇರಿದಂತಹ ಹೊತ್ತು ನಮ್ಮ ದೇಶದಲ್ಲಿ ಯಾವುದೇ ಕುಂದುಕೊರತೆ ಇಲ್ಲ ಅಂತ ಅರ್ಥ ಆಯಿತು. ಯಾವುದೇ ವಿಚಾರವನ್ನು ಆಲೋಚಿಸಬೇಕಾದ್ರೂ ಅಂತಃಪುರವನ್ನು ಸೇರಬೇಕು. ಸಭೆಯನ್ನು ವಿಸರ್ಜಿಸ್ತೇನೆ.
ಕಳ್ಳಗೊಂಬೆಯ ಸೆಳೆವ ರೂಪಸಿ ಕಳ್ಳಗೊಂಬೆಯ ಸೆಳೆವ ರೂಪಸಿ, ಕಳ್ಳ ಗೊಂಬೆಯ ಸೆಳೆವ ರೂಪಸಿ, ಹೆಣ್ಣವಳು ಗಜಗಾಮಿನಿ, ಹೆಣ್ಣವಳು ಗಜಗಾಮಿನಿ, ಗಜಗಾಮಿನಿ, ಗಜಗಾಮಿನಿ. ಸ್ವರ್ಣ ಪುತ್ಥಳಿ ರಮ್ಯ ಷೋಡಶಿ, ಸ್ವರ್ಣ ಪುತ್ತಳಿ ರಮ್ಯ ಷೋಡಶಿರಲ್ಲಿ ಕೇಕೆಯ ಭಾಮಿನಿ, ರಲ್ಲಿ ಕೇಕೆಯ ಭಾಮಿನಿ. ಹುಣ್ಣಿಮೆಯ ಶಶಿನಾಚು ವಂದದ ವರ್ಣ ಚೆಲುವಿನ ಮೋಹಿನಿ, ಹುಣ್ಣಿಮೆಯ ಶಶಿನಾಚು ವಂದದ ವರ್ಣ ಚೆಲುವಿನ ಮೋಹಿನಿ, ಬಣ್ಣಿಸಲು ಕವಿಗಲ್ಲಿ ಪದವಿದೆ ಕನ್ನಿಕೇಕೆ ಸುಶೋಭಿನಿ, ಬಣ್ಣಿಸಲು ಕವಿಗೆಲ್ಲಿ ಪದವಿದೆ ಕನ್ನಿಕೇಕೆ ಸುಶೋಭಿನಿ, ಕಳ್ಳಗೊಂಬೆಯ ಸೆಳೆವ ರೂಪಸಿ ಹೆಣ್ಣವಳು ಗಜಗಾಮಿನಿ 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 ಕೈಕೇಯಿ.
ಮಂಥರ, ಯಾರ ಬದುಕಿನಲ್ಲಿ ಆಗಿ ಹೊಂದಬೇಕಾದಂತಹ ಅರ್ಹತೆ ಇದ್ದು ಹೊಂದದೇ ಇದ್ದಾಗ ಆಗುವುದೇನು ಬಲ್ಲೆಯ?
ಬಹಳಷ್ಟು ನೋವು, ಯಾರಲ್ಲಿಯೂ ಹೇಳಲಿಕ್ಕಾಗದಂತ ಅಗಾಧವಾದಂತ ಬೇಸರ ಕಣೆ.
ಹೌದು, ನನ್ನ ಬದುಕಿನಲ್ಲಿ ಹಾಗಾಗಬಾರದು ಎನ್ನುವ ಹಾಗೆ ಆಲೋಚನೆಯನ್ನು ಮಾಡಿಕೊಂಡೆ. ಕಾರಣ ಏನು?
ಏನಮ್ಮ?
ಅಷ್ಟೆಲ್ಲ ಯೋಗ್ಯತೆಯನ್ನು ಹೊಂದಿಕೊಂಡವಳು ನಾನು. ಈ ಕೇಕಯ ರಾಜ್ಯವನ್ನು ಆಳುವಂತಹ ಅಶ್ವಪತಿಯ ಮಗಳೇ ನಾನು.
ಹೌದಮ್ಮ.
ಕೈಕಾ ಎನ್ನುವ ಹಾಗೆ ಶುಭ ನಾಮಕರಣವನ್ನು ಮಾಡಿದರು. ಗೆಳತಿ, ನಿನ್ನಲ್ಲಿ ಕೇಳುತ್ತೇನೆ.
ಓ. ಏನಮ್ಮ?
ಇನ್ನು ವಿದ್ಯೆಯ ಬಗ್ಗೆ ಹೇಳುವುದಾದ್ರೆ ಹೇಗೆ?
64 ವಿದ್ಯೆಗಳನ್ನು ಸಣ್ಣ ಪ್ರಾಯದಲ್ಲಿ ಆದಷ್ಟು ಬೇಗ ಕರಗತ ಮಾಡಿಕೊಂಡವಳು ಏಕೈಕ ಮಹಿಳೆ ನೀನು. ನಮಗೆಲ್ಲ ಬರೆದು ಕೊಟ್ಟರು ಬಾಯಿಪಾಠ ಮಾಡಲಿಕ್ಕೆ ಬಹಳ ಕಷ್ಟ ಅಮ್ಮ.
ಆದ್ರೂ ಮಾಡುತ್ತೀಯಲ್ಲ ನೀನು.
ಪ್ರಯತ್ನ ಮಾಡುದು ಒದ್ದಾಟ ಅಷ್ಟೇ.
ಇನ್ನು ರೂಪದ ಬಗ್ಗೆ ಸಖೀರೆಲ್ಲ ಕೊಂಡಾಡುವುದು ಹೇಗೆ?
ಗೆಳತಿ, ಪ್ರಕೃತಿಯ ಸೊಬಗನ್ನು ನೋಡುವುದಕ್ಕೆ ಕಣ್ಣೆಂಬುದು ಬೇಕೇ ಬೇಕು.
ಏನೇ?
ಆದರೆ ನಿನ್ನ ಮುಖದಲ್ಲಿ ಆ ಕಣ್ಣನ್ನ ನೋಡುವುದೇ ಚಂದ.
ಅಂದ್ರೆ?
ಕಣ್ಣ ಗೊಂಬೆಯ ಸೆಳೆವ ರೂಪಸಿ ನೀನು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಓಹೋ.
ಅಂದ್ರೆ ತನ್ನ ಕಣ್ಣಿನ ಕೊನೆಯ ಮುನೆಯಿಂದ ಎಲ್ಲರನ್ನೂ ಸೆಳೆಯಬಲ್ಲಂತ ಆಕರ್ಷಕ ಶಕ್ತಿ ನಿನ್ನ ಕಣ್ಣ ಗೊಂಬೆಯಲ್ಲಿದೆ ಅಂತ ಹೇಳುದು. ಆದ್ದರಿಂದಲೇ ಕೆಲವರೆಲ್ಲ ನಿನ್ನನ್ನು ವಿಶಾಲಾಕ್ಷಿ ಅಂತ ಕರೆಯುವುದು.
ಆಮೇಲೆ ಏನೇ?
ಗೆಳತಿ, ಹೆಣ್ಣು ನಡಿಬೇಕಿದ್ರೆ ಲಾಲಿತ್ಯ ಬೇಕಂತೆ. ಅದೇ ಪ್ರಕಾರವಾಗಿ ನೀನು ನಡೆದುಕೊಂಡು ಹೋದ್ರೆ ಸಾಕು, ಎಲ್ಲರೂ ಕೊಂಡಾಡುವುದು ಹೇಗೆ?
ಹೇಗೆ?
ಮದಗಜಗಾಮಿನಿ ಎನ್ನುವ ಹಾಗೆ ಅಲ್ವೇ?
ಆನೆ ನಡೆದ ಹಾಗೆ.
ಮಾತ್ರವಲ್ಲ, ಕೇಕಿಯ ಬಾಮಿ ಎನ್ನುವ ಹಾಗೆ ಕೊಂಡಾಡುತ್ತಾರೆ.
ಇದನ್ನು ಕೇಳುವಾಗ ಸಂತೋಷವಾಗುವುದು.
ಸಂತೋಷ ಆಗದೆ ಇರ್ತದೆ. ಇವಳು ಸಣ್ಣದಲ್ಲಿರುವಾಗ ಪಚ್ಚ ಪಚ್ಚ ನಡೆಯುವಾಗ ನಾನು ಯಾವಾಗಲೂ ಹಂಸಪಾದೆ ಬಂದ್ಲು ಅಂತ ಕರೀತಿದ್ದೆ. ಈಗ ಆನೆ ನಡೆದಾಗೆ ನಡೀತಾಳಂತೆ.
ಇನ್ನು ಗುಣದ ಬಗ್ಗೆ ಹೇಳುದಾದ್ರೆ, ಬೇಕು ಅಂತ ಹೇಳಿದ್ರೆ ಬೇಕೇ ಬೇಕು, ಬೇಡ ಅಂತ ಹೇಳಿದ್ರೆ
ನಿನ್ನಷ್ಟು ಹಠಮಾರಿ ಬೇರೆ ಯಾರೂ ಇಲ್ಲ ಕೈಕೇಯಿಯಲ್ಲಿ.
ಅಬ್ಬಬ್ಬ.
ನಿನ್ನ ಅಮ್ಮನೂ ಹಾಗೆ ಚೊರೆ ಅಂಡೆ ಅವಳು. ಏನು ಹಠ ಅಂತ ಹೇಳಿದ್ರೆ ಹಠವೇ. ನಿನಗೂ ಹಾಗೆ ನಾನು ಮೊಸರನ್ನನ್ನು ತಂದಿಟ್ಟಾಗ ಅದು ಬೇಕು ಅಂತ ಹೇಳುದು, ಹಾಲನ್ನು ತಂದಿಟ್ಟಾಗ ಅದು ಬೇಡ ಅಂತ ಹೇಳುದು. ನಿನ್ನ ಅಮ್ಮನಷ್ಟೇ ಚೊರೆ ಈಗ ನೀನು ಅಭ್ಯಾಸ ಮಾಡಿ.
ಅದು ರಕ್ತಗತವಾಗಿ ಬಂದಂತಹ ಗುಣ.
ಆದ್ರೆ ಒಂದು ಮಗಳು, ಕೆಲವರೆಲ್ಲ ಒಂದು ಮಾತು ಹೇಳ್ತಾರೆ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತ.
ಏನೇ?
ನೀನು ನೂಲಿನಂತೆ ಸೀರೆ ಆಗು, ತಾಯಿಯಂತೆ ಮಗಳಾಗುದು ಬೇಡ. ನಿನ್ನ ಅಮ್ಮ ಚೊರೆ ಅಂಡೆ ಅವಳು.
ಆದೀತು. ಗೆಳತಿ, ನಾನೊಬ್ಬಳು ಸಾಮಂತರಾಜನ ಮಗಳು. ನನ್ನ ಬದುಕಿನಲ್ಲಿ ಒಂದೇ ಒಂದು ಆಸೆ.
ಏನಮ್ಮ?
ನಾನು ಸಾಮ್ರಾಜ್ಞಿಯಾಗಿ ಮೆರೆಯಬೇಕು ಅಂತ.
ಅಬ್ಬಾ, ಸಣ್ಣ ಪ್ರಾಯದಲ್ಲಿ ಎಷ್ಟು ದೊಡ್ಡ ಆಸೆ ಆಕಾಂಕ್ಷೆಗಳನ್ನು ಕಟ್ಟಿಕೊಂಡು ಬದುಕ್ತಾ ಇದೆಯಾ?
ಆಸೆ ತಪ್ಪಲ್ಲ.
ನಿನ್ನ ಮನದ ಆಸೆಗಳೆಲ್ಲ ನೆರವೇರಲಿ ಅಂತೇಳಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಹಾರೈಸ್ತೇವೆ.
ನಿಮ್ಮ ಹಾರೈಕೆ ಸದಾ ಇರಲಿ. ನೀನು ಆಗಾಗ ಒಂದು ಮಾತು ಹೇಳ್ತಾ ಇದ್ದೆ.
ಏನಮ್ಮ?
ಪ್ರಕೃತಿಯಿಂದ ಕಲಿಯಬಹುದಾದಂತಹ ವಿಷಯಗಳು ಅನೇಕವಿದೆ ಅಂತ.
ಹೌದಮ್ಮ, ಮನುಷ್ಯರಿಂದ ನಮಗೆ ಸಿಗುದು ಹೊಟ್ಟೆಗಿಚ್ಚು, ನಂಜು, ಬೇಡದ ಮಾತುಗಳು ಬಿಟ್ಟರೆ ಬೇರೇನು ಸಿಗುವುದಿಲ್ಲ. ಪ್ರಕೃತಿಯಲ್ಲಿ ಹತ್ತು ಹಲವಾರು ವಿಷಯಗಳನ್ನು ಸಂಗ್ರಹ ಮಾಡಿಕೊಳ್ಳುವಂತ ಅವಕಾಶಗಳು ನಮ್ಮ ಬದುಕಿನಲ್ಲಿ ಬರ್ತದೆ.
ಹಾಗಾಗಿ ನಿಮ್ಮನ್ನು ಬರಮಾಡಿಸಿಕೊಂಡದ್ದು. ಕಾರಣ ಏನು ಬಲ್ಲೆಯ?
ಏನಮ್ಮ?
ವನಾಂತರವನ್ನು ಸೇರಿಕೊಳ್ಳಬೇಕು, ವನವಿಹಾರ ಮಾಡಬೇಕು, ಜಲಕೇಳಿ ಪೂರೈಸಬೇಕು ಅಂತ.
ಹೌದಾ?
ಹೌದು.
ಯಾವುದು ಬಿಟ್ಟು ಜಲಕೇಳಿ ಅದು ಬೀಳಬಾರದು.
ಏನ್ ನೀನು ಬರ್ತೇನೆ ನೀನು?
ಆ ದೇವಲನೆಂಬೋಬನ ಬಾಲ ತಪಸ್ವಿ ದೇವಲನು ತಾಮರೆ ಮುಖಿ ಕೈಗೆ ಕಂಡು ಕೆಳದಿ ಬಾಲಕಿ ಮಗನಿತಾನೆಂದಳೆಂದು ಸಣ್ಣವ ಮುನಿ ಸಣ್ಣವ ಮುನಿಯೇನೆ ಬರುತ್ತಿದೆ ಇನ್ನು ನಗೆಯು ಜಾಣಿ, ಬರುತ್ತಿದೆ ಇನ್ನು ನಗೆಯು ಜಾಣಿ. ಸಣ್ಣವ ಮುನಿಯೇನೆ, ಸಣ್ಣವ ಮುನಿಯೇನೆ, ಬರುತ್ತಿದೆ ಇನ್ನು ನಗೆಯು ಜಾಣಿ, ಬರುತ್ತಿದೆ ಇನ್ನು ನಗೆಯುದಾಣಿ, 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 ನಗೆಯುದಾಣಿ. ಕಳ್ಳನು ಮಿಟುಕಿಸಿ ಗಣ್ಯ ತಾಪಸನ, ಕಳ್ಳನು ಮಿಟುಕಿಸಿ ಗಣ್ಯ ತಾಪಸನ, ಕಳ್ಳನು ಮಿಟುಕಿಸಿ ಗಣ್ಯ ತಾಪಸನ, ಬಣ್ಣದ ವೇಷದಿ ಮೆಲ್ಲನೆ ಚರಿಸುವ ಸಣ್ಣವ ಮುನಿಯೇನೆ ಬರುತ್ತಿದೆ ಇನ್ನು ನಗೆಯುದಾಣಿ, ಬರುತ್ತಿದೆ ಇನ್ನು ನಗೆಯುದಾಣಿ. ಏನೇ ಸಣ್ಣವ ಮುನಿಯೇನೆ.
ಮಂಥರ, ಪ್ರಕೃತಿ ಸೌಂದರ್ಯವನ್ನು ಕಾಣಬೇಕಂತಹ ಉದ್ದೇಶದಿಂದ ನಾವೆಲ್ಲ ಜೊತೆಯಾಗಿ ಸಾಗಿ ಬಂದವರು.
ಹೌದಮ್ಮ.
ಒಮ್ಮೆ ಸರಿಯಾಗಿ ಹಿಂದೆ ನೋಡಿ ಅಂತೆ, ಆ ದೃಶ್ಯ ಹೇಗುಂಟು? ಹಾಸ್ಯಾಸ್ಪದ.
ಹೌದು, ಮನೋರಂಜನೆ ಸಿಗ್ಬೋದಾ?
ಎಂತವರಿಗಾದ್ರೂ ಕೂಡ ನಗು ಬರುವುದು ಸಹಜ, ಸ್ವಾಭಾವಿಕ. ನೋಡಿದ್ರೇನೆ ಕಾಣುವುದಕ್ಕೆ ಬಾಲ ಮುನಿ.
ಮುನಿಬಾಲ.
ಎಂತದ್ದೇ?
ಮುನಿಬಾಲ.
ಕಾರಣ ಏನು?
ಏನು?
ಸಣ್ಣ ಪ್ರಾಯದಲ್ಲಿ ಹೆಸರು ಮಾಡಬೇಕು.
ಯಾವುದಾದ್ರೂ ಸಾಧನೆ ಮಾಡದೆ ಸಣ್ಣ ಪ್ರಾಯದಲ್ಲಿ ಕೂತ್ಕೊಂಡು ಹೆಸರು ಬರ್ತದ?
ಅದಕ್ಕೆ ಬೇಕಾಗಿದ್ದು ವೇಷ.
ಹೌದಾ?
ಇದು ಬಣ್ಣದ ವೇಷ.
ಬಣ್ಣದ ವೇಷ ಆಗ್ಬೋದು, ಆದ್ರೆ ಆಳಂಗಕ್ಕಿದ್ದಾಯಿತು.
ಅದೇ ನಾನು ಆಲೋಚನೆ ಮಾಡುವುದು ಗೆಳತಿ. ನಮ್ಮ ವೈದಿಕ ಪರಂಪರೆಯಲ್ಲಿ ಸಾಧುಗಳಿಗೆ, ಮುನಿಗಳಿಗೆ, ಸನ್ಯಾಸಿಗಳಿಗೆ, ಋಷಿಗಳಿಗೆ, ಮೌನಿಗಳಿಗೆ ವಿಶೇಷವಂತಹ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ನಿಮ್ಮಲ್ಲೊಂದು ಪ್ರಶ್ನೆ ಕೇಳುತ್ತೇನೆ. ಮೌನಿಗಳಂದ್ರೆ ಯಾರೇ?
ಮೌನವನ್ನೇ ಪ್ರಧಾನವನ್ನೇ ಗಿರಿಸಿಕೊಂಡವರಲ್ವೇನೆ?
ಯತಿಗಳಂದ್ರೆ ಯಾರೇ?
ಮತ್ತೊಬ್ಬರನ್ನು ಯಾಚಿಸುವುದು.
ಸನ್ಯಾಸಿಗಳಂದ್ರೆ ಯಾರೇ?
ಷಡ್ವೇಂದ್ರಿಯಗಳನ್ನು ತ್ಯಜಿಸಿ, ಪಂಚೇಂದ್ರಿಯಗಳನ್ನು ಬಿಗಿಡಿದು, ದೃಷ್ಟಿಯನ್ನು ನಾಸಿಕಾಗ್ರದಲ್ಲಿ ಕೇಂದ್ರೀಕರಿಸಿ, ಲೋಕ ಕಲ್ಯಾಣಕ್ಕೆ ಬೇಕಾಗಿ ಸದಾ ದುಡಿಯುವವರನ್ನು ಸನ್ಯಾಸಿಗಳು ಅಂತ ಕರೀತಾರೆ.
ಷಟ್ವ ಡೊಡು ಬೇರೆ ಸುಡುಮದ್ದು ಬೇಕು ಅಂತ ಇವನೊಬ್ಬನೇ ಸಾಕಾಗಿದೆ.
ಇವತ್ತು ಸುಡುಮದ್ದು ಇಲ್ಲ, ಅದಕ್ಕಾಗಿ ಇವ್ರದ್ದೇ ಆಗಿದ್ದು.
ಗೆಳತಿ,
ಪರಿಸರಕ್ಕೆ ಹಾನಿ ಇಲ್ಲ.
ಹಾಗಿದ್ರೆ ಇವನ ಯಾವ ವರ್ಗಕ್ಕೂ ಸೇರಿದವನಲ್ಲ.
ಹೌದೌದು.
ನಿನ್ನ ಭಾವ ಹೇಗೆ?
ಮಂಡೆಗೊಂದು ಜುಟ್ಟು, ಮಂಡೆಗೊಂದು ಜುಟ್ಟು, ಕಾವಿಯ ತುಂಡಿನ ನಡುಗಟ್ಟು, ಕಾವಿಯ ತುಂಡಿನ ನಡುಗಟ್ಟು, ಒಂದು ಜುಟ್ಟು, ಒಂದು ಜುಟ್ಟು, ಜುಟ್ಟು, ಜುಟ್ಟು. ಮಂಡೆಗೊಂದು ಜುಟ್ಟು, ಮಂಡೆಗೊಂದು ಜುಟ್ಟು, ಕಾವಿಯ ತುಂಡಿನ ನಡುಗಟ್ಟು, ಕಾವಿಯ ತುಂಡಿನ ನಡುಗಟ್ಟು. ದಂಡಕ ಮಂಡಲ ದಂಡವಾಯಿತು, ದಂಡಕ ಮಂಡಲ ದಂಡವಾಯಿತು, ಮುಖಮಂಡಲ ಬೆಲ್ಲದ ಉಂಡೆ ತರವಿದೆ. ಮಂಡೆಗೊಂದು ಜುಟ್ಟು, ಕಾವಿಯ ತುಂಡಿನ ನಡುಗಟ್ಟು, ಕಾವಿಯ ತುಂಡಿನ ನಡುಗಟ್ಟು.
ಮಂಡಿಗೊಂದು ಜುಟ್ಟು.
ಏ ಕೈಕ, ನಾನು ಪಕ್ಕನೆ ಆಗ ನೋಡಿದಾಗ ಈ ಕಾಡಿಗೆ ಬೆಂಕಿ ಬಿದ್ದಾಗ ಅರ್ಧ ಸುಟ್ಟು ಹೋದ ಮರದ ತುಂಡನ್ನು ಯಾರೋ ತಂದು ಹಾಕ್ತಾರಲ್ಲ, ಹಾಗೆ ಇದು ಅರ್ಧ ಸುಟ್ಟು ಹೋದ ಮರದ ತುಂಡು ಅಂತ ನಾನು ತಿಳಿದದ್ದು.
ಬಣ್ಣ ನೋಡಿದ್ರೆ ಹಾಗೆ.
ಹಾಗೆ ಕಾಣ್ತದೆ.
ಕರ್ರಗೆ.
ಹೌದು. ಮತ್ತೆ ತಲೆಯಲ್ಲಿ ಜುಟ್ಟುನಾಗಿ ಕಾಣ್ತದಲ್ಲ.
ಮಂಡೆಗೊಂದು ಜುಟ್ಟು.
ಜುಟ್ಟಲ್ಲ ಅದು.
ಮತ್ತೇನು?
ವ್ಯಾಪ್ತಿ ಪ್ರದೇಶದಲ್ಲಿ ಹೊರಗಿದ್ದವರನ್ನು ಹತ್ರ ಸೆಳೆಯಲಿಕ್ಕೆ ಬೇಕಾಗಿ ಯಾವ ಸಾಧನವನ್ನು ಅಳವಡಿಸಿಕೊಂಡು ಕೂತಿದಾಗೆ ಕಾಣ್ತದೆ.
ಹಿಡ್ಕೊಂಡು ಹೋಗಿ ಎಲ್ಲಿರಬೇಕಾಗುತ್ತದೆ.
ಅಷ್ಟೇ ಅಲ್ಲ, ಆ ಹತ್ರದಲ್ಲಿ ಒಂದು ಬೊಂಡೆ ಕರಗುಂಬಳ ನೋಡಂತೆ.
ದಂಡಕ ಮಂಡಲ.
ಬೊಂಡೆ ಕರಗುಂಬಳ ಅಲ್ಲ.
ದಂಡಕ ಮಂಡಲ.
ಅದು ಹೇಗೆ ಕಾಣ್ತದೋ, ಯಾರ್ದೋ ಮನೆಯೊಳಗೆ ಹೋಗಿ ಶಾಮಿಗೆ ವಸ್ತುವನ್ನು ಹಿಡ್ಕೊಂಡು ಬಂದು ಇಲ್ಲಿ ಅಡ್ಡ ಇಟ್ಕೊಂಡು ಕೂತಿದ್ದಾರೆ. ಒಟ್ಟು ಹೇಳುವುದಾದ್ರೆ ನಮ್ಮನ್ನು ಮಂಗ ಮಾಡಲಿಕ್ಕೆ ಕೂತಂತ ವ್ಯಕ್ತಿ.
ಜೈ ಶಂಕರ್.
ಜೈ ಶಂಕರ್ ಪುರ ತುಕೋಡ ಕುಡಿತ ಕುಡು ಹೋಗಿದ್ದೀನಿ.
ಏನೇ ಇರಲಿ, ಅರ್ಥ ಆಯ್ತು. ಇದು ನಿಜ ಅಲ್ಲ, ಇದು ಮೋಸ ಮಾಡುವುದಕ್ಕೆ ವೇಷ.
ಶಂಕರ್ ಪೋಳೆ ಬರುವುದು ಯಾಕೆ?
ಹೌದು, ಇವನ ವೇಷ ಮಾಡುವ ಚಟವನ್ನು ಇಡಿಸಬೇಕು. ಹೀಗೆ
ಏನೋ ಒಂದು ಮೋಸ ಇರ್ಬೇಕು ಇದರಲ್ಲಿ.
ಮನೋರಂಜನೆ ಸಿಗಬೇಕು.
ಏನ್ ಮಾಡುದಮ್ಮ?
ಮಂತರ.
ಪಕ್ಕದ ಮನೆಗೆದರಿ.
ಮುಚ್ಚಬಾಯಿ, ನಿಲ್ಲಿಸು ನಿನ್ನ ನಗೆ. ತುಟಿ ಬಿಚ್ಚಿದ್ದ ಜಾಗ್ರತೆ.
ಯಾಕೆ?
ರೂಪ ಮದ, ಐಶ್ವರ್ಯ ಮದ, ಯೌವನ ಮದದಿಂದ ಕುರುಡಾಗಿ ನನ್ನ ಮುಖಕ್ಕೆ ಮಸಿಯನ್ನು ಬಳಿದೆಯ.
ಸ್ವಲ್ಪ ಕಡಿಮೆ ಆಯ್ತು.
ಮಾಡಿರುವಂತಹ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಲೇಬೇಕು. ಲೋಕದಲ್ಲಿ ಜನಾಪವಾದ ಎನ್ನುವಂತ ಕಪ್ಪು ಮಸಿ ನಿನ್ನ ಮುಖಕ್ಕೆ ತಾಗಿ ಜನ ಚೀ ಥೂ ಎನ್ನುವಂತಾಗಲಿ, ನಿನ್ನ ಮುಖ ನೋಡಿದ ಕೇಸಿಗೆ ಬರುವಂತಾಗಲಿ. ಇದು ಈ ದೇವಲ ಮುನಿಯ ಶಾಪ. ಅನುಭವಿಸು, ಅನುಭವಿಸು. ನನ್ನನ್ನು ನೋಡಿದ್ರೆ ಕಪ್ಪು ಮರದ ತುಂಡಿನ ಹಾಗೆ ನಿನ್ನ ಮುಖವು ವಿಕಾರವಾಗಿ ಹೋಗಲಿ, ವಿಕಾರವಾಗಿ ಹೋಗಲಿ.
ಒಲಿದೆ ಪಶ್ಚಾತ್ತಾಪದಿಂದ ಧಾವಿಸುತ್ತ ಧಾವಿಸುತ್ತ ಮುನಿ ಬದಕಿರುಗಿ ದೈನಿಧಿ.
ತಿಳಿಯದೆ ಅಪರಾಧವನ್ನು ಅಪಚಾರವನ್ನು ಎಸಗಿದ್ದೇವೆ. ನಾವು ಮಾಡಿದಂತಹ ತಪ್ಪಿನ ಅರಿವು ನಮಗಾಯಿತು. ಇದು ನೀವು ಬಿಟ್ಟು ಹೋದಂತಹ ನಿಮ್ಮ ದಂಡ ಕಮಂಡಲು. ಇದನ್ನು ಸ್ವೀಕರಿಸುವಂತಹ ಮನ ಮಾಡಬೇಕು, ನಮ್ಮನ್ನು ಉತ್ತರಿಸಬೇಕು ಎಂಬ ಹಾಗೆ ಕರಜೋಡಿಸಿ ಬೇಡಿಕೊಳ್ಳುತ್ತೇನೆ. ಕ್ಷಮಿಸಬೇಕು, ಕ್ಷಮಿಸಬೇಕು.
ನಾರಿ ಬದ್ಧಾಂಜಲಿಯ ಕಂಡಾಗ ಯತಿ ಬಾಲ ಕಾರುಣ್ಯ ಪರನಾಗಿ ನುಡಿದು ನೀ ತೆರದೊಳಗೆ, ನೀವೇ ವಜ್ರಾಂಗುಲಿಯು ನೀನಾಗು, ನೀರೇ ವಜ್ರಾಂಗುಲಿಯು ನೀನಾಗು ಎಂದವಳ ಪರತೆ ಮುನ್ನಡೆಯಲತ್ತ ಯತಿ ಬಾಲ ಕಾರುಣ್ಯ ಪರನಾಗಿ ನುಡಿದನು. ಓ ಓ, ಓ, ಓ,
ಮಗಳೇ ಕೈಕ, ದೇವಲನಾದಂತಹ ನಾನು ದೀರ್ಘ ದ್ವೇಷಿ ಅಲ್ಲವಮ್ಮ. ಏನೋ ಕಾಲಚೋದಿತದಿಂದಾಗಿ ಶಾಪವಾಕ್ಯ ನನ್ನ ಬಾಯಿಯಿಂದ ಬಂದಿತು.
ಆದ್ರೂ ಖುಷಿಯಾಗುವುದಕ್ಕೆ ಸಾಧ್ಯವಿಲ್ಲ.
ಶಾಪಕ್ಕೆ ವಿಮೋಚನೆ ಇಲ್ಲ ಮಗಳೇ, ಅನುಭವಿಸಲೇ.